ನೋಡಿ, ಇಲ್ಲೊಂದು ಪರಾತನ ತಗೊಂಡು ಇದ್ರ ಒಳಗಡೆ ನಾನು 2 ಕಪ್ಪದಷ್ಟು ಗೋಧಿ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಗೋಧಿ ಹಿಟ್ಟಂದರೆ ಪ್ಯೂರ್ ಗೋಧಿ ಹಿಟ್ಟಿದೆ, ಇದರಲ್ಲಿ ಯಾವುದೇ ಥರ ಮಿಕ್ಸಿಂಗ್ ಇಲ್ಲ. ಮತ್ತು ಗೋಧಿ ಹಿಟ್ಟನ್ನು ಜರಡಿ ಮಾಡಿ ಹಾಕೋಬೇಕು. ಇವಾಗ 2 ಕಪ್ ಗೋಧಿ ಹಿಟ್ಟಲ್ಲಿ 1 ಕಪ್ಪದಷ್ಟು ಮೈದಾನ ಹಾಕೋತಾ ಇದ್ದೀನಿ. ಮೈದಾ ಆಪ್ಷನಲ್ ಇದೆ, ಬೇಕಂದವ್ರು ಹಾಕೋಬೋದು, ಬೇಡ ಅಂದವ್ರು ಸ್ಕಿಪ್ ಮಾಡ್ಕೋಬೋದು. ಬಟ್ ಮೈದಾ ಹಾಕೊಳ್ಳೋದ್ರಿಂದ ತುಂಬ ಒಳ್ಳೆ ಟೆಕ್ಚರು ಮತ್ತು ಒಂಥರ ಫ್ಲೇವರು ಕೂಡ ಬರುತ್ತೆ. ಅದಕ್ಕೋಸ್ಕರ ಇಲ್ಲಿ ನಾನು ಇವತ್ತೇ 1 ಕಪ್ದಷ್ಟು ಮೈದಾನ ಹಾಕ್ಕೊಂಡಿದ್ದೀನಿ. ಈ ರೆಸಿಪಿನ ನೀವು ಪ್ಯೂರ್ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು. ಇವಾಗ ನೋಡಿ, ಅರ್ಧ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ, ಒಂದು ಅರ್ಧ ಸ್ಪೂನಷ್ಟು ಓಂಕಾಳು. ಜೀರಿಗೆ ಮತ್ತು ಓಂಕಾಳನ್ನು ಕೈಯಲ್ಲಿ ಈ ಥರ ತಿಕ್ಬಿಟ್ಟು ಹಾಕ್ಕೋಬೇಕು. ಇವಾಗ ನೋಡಿ, ಸ್ವಲ್ಪ ಕಸೂರಿ ಮೇಥಿದು ಕೂಡ ತೊಗೊಂಡಿದ್ದೀನಿ. ಕಸೂರಿ ಮೇಥಿ ಕೂಡ ಕೈಯಲ್ಲಿ ಈ ಥರ ಒಂದು ಸ್ವಲ್ಪ ತಿಕ್ಕಿಬಿಟ್ಟು ಹಾಕ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಬೇಕಂದ್ರೂ ಹಾಕೋಬೋದು. ಇವಾಗ ಇದರೊಳಗಡೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಉಪ್ಪನ್ನು ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ 1 ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ನೀವು ಬೇಕಂದರೆ ಎಣ್ಣೆ ಕೂಡ ಹಾಕ್ಕೋಬೋದು. ಇದೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇನ್ನು ಯಾರು ನೀವು ನಮ್ಮದು Wishful Aduge Mane WhatsApp ಗ್ರೂಪನ್ನು ಜಾಯಿನ್ ಆಗಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ Wishful Aduge Mane WhatsApp group ಲಿಂಕನ್ನು ಕೊಟ್ಟಿದ್ದೀವಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ಸಾಕು, ನೀವು ನಮ್ಮ ಜೊತೆ ಕನೆಕ್ಟ್ ಆಗ್ತೀರಾ. ನಿಮ್ಗೆ ಏನೇ ಕ್ವೆರೀಸ್ ಆಗಿರ್ಬೋದು, ಡೌಟ್ಸ್ ಆಗಿರ್ಬೋದು, ಅಲ್ಲಿ ನೀವು ನಮ್ಮ ಜೊತೆ ಕಮ್ಯುನಿಕೇಟ್ ಮಾಡ್ಬೋದು. ಸೊ ಇವತ್ತೇ ನಾವು ಗೋಧಿ ಹಿಟ್ಟಿಂದು ಮತ್ತು ಮೈದಾನ ಬಳಸಿಬಿಟ್ಟು ತುಂಬ ಒಳ್ಳೆ ರೆಸಿಪಿ ಮಾಡ್ತಾಯಿದ್ದೀವಿ. ಇವಾಗ ನೋಡಿ, ಇವೆಲ್ಲ ಇಂಗ್ರೀಡಿಯೆಂಟ್ಸನ್ನು ಕೈಯಲ್ಲಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡದ ನಂತರ ಇವಾಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ನಾವು ಚಪಾತಿಗೆಲ್ಲ ಯಾವ ಥರ ಹಿಟ್ಟನ್ನು ಕಲಿಸ್ತೀವಿ ಅದೇ ಥರ ಇಲ್ಲಿ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ತುಂಬ ಗಟ್ಟಿನೂ ಇರಬಾರ್ದು ಮತ್ತು ತುಂಬ ಲೂಸು ಕೂಡ ಇರಬಾರ್ದು. ನೋಡಿ ಇಲ್ಲಿ 1 ನಿಮಿಷ ಈ ಹಿಟ್ಟನ್ನು ನಾವು ಮಿದಿಬೇಕು. ಹೆಂಗೆ ನಾರ್ಮಲಿ ಚಪಾತಿಗೆ ಹಿಟ್ಟು ಕಲಿಸ್ತೀವಿಲ್ಲ, ಸೇಮ್ ಇಲ್ಲಿ ಅದೇ ಥರ ಹಿಟ್ಟನ್ನು ಕಲಸಿರೋದು. ನೋಡಿ, ಇಲ್ಲಿ ನಮ್ಮದು ಇವಾಗ ಹಿಟ್ಟು ಕಲಸಿ ರೆಡಿಯಾಗಿದೆ. ಮೇಲ್ಗಡೆ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 ನಿಮಿಷ ಇದೇ ಥರ ಬಿಟ್ಬಿಡೋಣ. ನೋಡಿ, ಇಲ್ಲೊಂದು ಪ್ಯಾನನ್ನು ತಗೊಂಡು ಇದ್ರ ಒಳಗಡೆ ನಾನು ಒಂದು ಕಾರ್ನನ್ನು ತಗೊಂಡಿದ್ದೀನಿ. ಸುಲ್ಬಿಟ್ಟು ಫುಲ್ ಒಂದು ಕಾರ್ನ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಸ್ವೀಟ್ ಕಾರ್ನ್ ಇದ್ದರೆ ಸ್ವೀಟ್ ಕಾರ್ನನ್ನು ತೊಗೋಬೋದು, ಅಥವಾ ನಾಟಿ ಜೋಳ ಬರುತ್ತಲ್ಲ ಅದನ್ನು ಕೂಡ ತೊಗೋಬೋದು. ನೋಡಿ, ಸ್ವಲ್ಪ ಸಾಫ್ಟಾಗಿದೆ, ತುಂಬ ಹಾರ್ಡಿರೋದನ್ನು ತೊಗೋಬೇಡಿ. ತುಂಬ ಹಾರ್ಡಿರೋದನ್ನು ಇದೆ ಅಂದರೆ ಅದಕ್ಕೆ ನೀವು ಒಂದು ಕುದಿನ ತಕ್ಕೋಬೇಕಾಗತ್ತೆ, ಫಸ್ಟ್ ಸ್ಟೀಮ್ ಮಾಡ್ಕೋಬೇಕಾಗತ್ತೆ. ಸೊ ನೋಡಿ, ಇದು ತುಂಬ ಎಳೆದಿರೋದ್ರಿಂದ ಡೈರೆಕ್ಟಾಗಿ ನಾನು ಪ್ಯಾನ್ ಒಳಗಡೆ ಹಾಕ್ಕೊಂಡಿದ್ದೀನಿ. ಇವಾಗ ಒಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇದಕ್ಕೆ ಒಂದು ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಹುರ್ಕೊಂಡು ಬರೋಣ. ಕಾರ್ನನ್ನು ಈ ಥರ ಹುರಿದು ಹಾಕೊಳ್ಳೋದ್ರಿಂದ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಫ್ಲೇವರ್ ಅಂತೂ ಅದ್ಭುತವಾಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಒಂದು ಸರ್ತಿ ನಾ ಹೇಳೋ ರೀತಿಯಲ್ಲಿ ನೀವು ಈ ರೆಸಿಪಿ ಮಾಡಿ, ಮಕ್ಕಳು ಬ್ರೇಕ್ಫಾಸ್ಟಕ್ಕಷ್ಟೇ ಅಲ್ಲ, ಲಂಚು, ಡಿನ್ನರು, ಸ್ನ್ಯಾಕ್ಸಕ್ಕೂ ಕೂಡ ಇದನ್ನೇ ತಿಂತಾರೆ. ನೀವು ಎನಿ ಟೈಮ್ ಮಾಡ್ಕೊಂಡು ತಿನ್ಕೋಬೋದು ಈ ರೆಸಿಪಿ, ಅಷ್ಟು ಹೆಲ್ದಿ ರೆಸಿಪಿ ಇದೆ ಅಂತ ಅನ್ಬೋದು. ಜೋಳ ಹುರಿಬೇಕಾದ್ರೆ ಕೇರ್ಫುಲ್ಲಾಗಿ ಹುರ್ಕೊಳ್ಳಿ, ಯಾಕಂದರೆ ಜೋಳ ಹುರಿಬೇಕಾದ್ರೆ ಸಿಡಿಯುತ್ತೆ, ಹಾಗಾಗಿ ಕೇರ್ಫುಲ್ಲಾಗಿ ಮಾಡ್ಕೊಳ್ಳಿ. ಇವಾಗ ನೋಡಿ, ಜೋಳ ತುಂಬ ಚೆನ್ನಾಗಿ ಹುರಿದಿದ್ದೆ, ಉರಿನ ಆಫ್ ಮಾಡ್ಕೊಳ್ಳೋಣ.
ಫ್ಲೇಮನ್ನು ಆಫ್ ಮಾಡ್ಕೊಂಡ ನಂತರ ಇವಾಗ ಇದೇ ಜೋಳದ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಒಂದು ಕ್ಯಾಪ್ಸಿಕಮ್ನ ಹಾಕೊಳ್ಳೋಣ. ನೋಡಿ, ನಾನು ಕ್ಯಾಪ್ಸಿಕಮ್ನ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನೀವು ಇನ್ನೂ ಸಣ್ಣ ಬೇಕಂದ್ರೂ ಮಾಡ್ಕೋಬೋದು, ಇನ್ನೊಂದು ಸ್ವಲ್ಪ ದಪ್ಪ ಬೇಕಂದ್ರೂ ಮಾಡ್ಕೋಬೋದು. ಫ್ಲೇಮನ್ನು ಆಫ್ ಮಾಡಿಕೊಂಡೆ ಕ್ಯಾಪ್ಸಿಕಮ್ನ ಹಾಕೋಬೇಕು. ನೋಡಿ, ಇವಾಗ ಇದೆರಡೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದೆರಡು ಮಿಕ್ಸ್ ಆದ ನಂತರ ಇದನ್ನು ಒಂದು ಸ್ವಲ್ಪ ನಾವು ಆರೋಕೆ ಬಿಡೋಣ. ಇಲ್ಲಿ ನೋಡಿ, ಒಂದು ಬೌಲನ್ನು ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡಿಕೊಂಡ್ರು ಅಂತ ಒಂದು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ನೋಡ್ಬಿಟ್ಟು ಹಾಕೊಳ್ಳಿ, ನೀವು ಜಾಸ್ತಿ ಬೇಕಂದರೆ ಜಾಸ್ತಿನೂ ಹಾಕೋಬೋದು. ಇದ್ರ ಒಳಗಡೆನೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಟೊಮೆಟೊನ ಹಾಕೊಳ್ಳೋಣ. ನಾನಿಲ್ಲಿ 1.5 ಟೊಮೆಟೊ ತೊಗೊಂಡಿದ್ದೀನಿ. ಇವಾಗ ಇದ್ರ ಒಳಗಡೆ ಆರ್ಗ್ಯಾನೋನ ಹಾಕೋತಾ ಇದ್ದೀನಿ, ಪಿಜ್ಜಾ ಹಾಪ್ಸು. ಇವಾಗ ಇಲ್ಲಿ 1.5 ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸನ್ನು ಹಾಕೋತಾ ಇದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಇಲ್ಲ ಅಂದರೆ ಕೆಂಪು ಖಾರದ ಪುಡಿನೂ ಹಾಕೋಬೋದು. ಇವಾಗ ಇದ್ರ ಒಳಗಡೆ ಸಣ್ಣದಾಗಿ ಕಟ್ ಮಾಡ್ಕೊಂಡ್ರು ಅಂತ ಒಂದು ಹಸಿಮೆಣಸಿನ್ಕಾಯಿನ ಹಾಕ್ಕೊಳ್ಳೋಣ. ಇಲ್ಲಿ ನೋಡಿ, ಚೀಸನ್ನು ತಗೊಂಡಿದ್ದೀನಿ. ಇಲ್ಲಿ ಚೀಸನ್ನು ಈ ಥರ ಗ್ರೇಟ್ ಮಾಡಿ ಹಾಕ್ಕೊಳ್ಳೋಣ. ಚೀಸನ್ನು ಸ್ಕಿಪ್ ಮಾಡಬೇಡಿ, ಕಂಪಲ್ಸರಿ ಚೀಸನ್ನು ಹಾಕ್ಕೊಳ್ಳಿ. ಅಕಸ್ಮಾತ್ ಚೀಸಿಂದ ಯಾರಿಗಾದರೆ ಅಲರ್ಜಿ ಇದೆ ಅಂದಾಗ ಚೀಸ್ ಬದಲಾಗಿ ಪನ್ನೀರನ್ನು ನೀವು ಇಲ್ಲಿ ಹಾಕ್ಕೋಬೋದು. ಇಲ್ಲಿ ನಾನು 2 ಕ್ಯೂಬನ್ನು ತೊಗೊಂಡಿದ್ದೀನಿ ಚೀಸದ್ದು. ಸೊ ಇದೆರಡೂ ನಾನು ಈ ಥರ ಗ್ರೇಟ್ ಮಾಡ್ಕೋತಾ ಇದ್ದೀನಿ. ಇವಾಗ ನಾವೇನು ಹುರ್ಕೊಂಡು ಇಟ್ಕೊಂಡಿದ್ದೀವಲ್ಲ ಕ್ಯಾಪ್ಸಿಕಂ ಕಾರ್ನ್, ಅದನ್ನು ಹಾಕ್ಕೊಳ್ಳೋಣ. ಇವಾಗ ಒಂದು ಸ್ವಲ್ಪ ಟೊಮೆಟೊ ಕೆಚಪನ್ನು ಹಾಕ್ಕೊಳ್ಳೋಣ. ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇವಾಗ 1 ಸ್ಪೂನಷ್ಟು ಇಲ್ಲಿ ನಾನು ಫಸ್ಟು ಪಿಜ್ಜಾ ಪಾಸ್ತಾ ಸಾಸನ್ನು ಹಾಕೋತಾ ಇದ್ದೀನಿ. ಪಿಜ್ಜಾ ಪಾಸ್ತಾ ಸಾಸ್ ಇಲ್ಲ ಅಂದರೆ ಇಲ್ಲಿ ನೀವು ಕೆಚಪಿಂದ ಇನ್ನೊಂದು ಸ್ಪೂನ್ ಜಾಸ್ತಿ ಹಾಕ್ಕೊಂಡು ಮಾಡ್ಕೊಂಡಿದ್ರೆ ನಡೆಯುತ್ತೆ. ಸೊ 2 ಸ್ಪೂನಷ್ಟು ಇಲ್ಲಿ ನಾನು ಪಿಜ್ಜಾ ಪಾಸ್ತಾ ಸಾಸನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದ್ರೊಳಗಡೆ ಒಂದು ಅರ್ಧ ಸ್ಪೂನಷ್ಟು ಸೋಯಾ ಸಾಸನ್ನು ಹಾಕ್ಕೊಳ್ಳೋಣ. ನೋಡಿ, ಇಷ್ಟೇ, ಜಾಸ್ತಿ ಬೇಡ. ಸೋಯಾ ಸಾಸ್ ಬೇಡ ಅಂದರೆ ಒಂದು ಅರ್ಧ ಲಿಂಬೆ ರಸನ ಹಾಕ್ಕೋಬೋದು, ಅಥವಾ ಅದನ್ನು ಕೂಡ ಸ್ಕಿಪ್ ಮಾಡ್ಕೋಬೋದು. ಇದೆಲ್ಲನೂ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಂಡಾಗಿದೆ. ಇವಾಗ ಇದು ನಮ್ಮ ಸ್ಟಫಿಂಗ್ ಪಕ್ಕಕ್ಕಿಡೋಣ. ಪಕ್ಕಕ್ಕಿಟ್ಬಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಸ್ಟಫಿಂಗ್ ಆಗೋ ತನಕ ನಮ್ಮದು ಹಿಟ್ಟು ಕೂಡ ತುಂಬ ಚೆನ್ನಾಗಿ ನೆಂದಿದೆ. ಇಲ್ಲಿ ಚೆನ್ನಾಗಿ ಉಬ್ಬಿದೆ ಹಿಟ್ಟು ಕೂಡ. ಇದ್ರೊಳಗಡೆ ಯಾವುದೇ ಥರ ಈನೋ ಆಗಲಿ, ಸೋಡಾ ಆಗಲಿ, ಮೊಸರಾಗಲಿ ನಾವು ಯೂಸ್ ಮಾಡಿಲ್ಲ. ಇದನ್ನು ಒಂದು ಸರ್ತಿ ಈ ಥರ ಮಿತ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಹಿಟ್ಟು ನೆಂದಿದೆ 10 ನಿಮಿಷದಲ್ಲಿ. ಇವಾಗ ಇದ್ರದ್ದು ಚಿಕ್ಕದು ಉರುಳೆನ ಮಾಡ್ಕೊಳ್ಳೋಣ.
ಇವಾಗ ಈ ಹುಳಿ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಳ್ಳೋಣ ಈ ಥರ. ಆಮೇಲೆ ಇದನ್ನು ಲಟ್ಸೋಣ. ನೋಡಿ, ಚಪಾತಿ ಲಟ್ಟಿಸ್ಬೇಕಾದ್ರೆ ಹಿಟ್ಟನ್ನು ಕೂಡ ಜಾಸ್ತಿ ಹಚ್ಕೋಬಾರ್ದು, ಸ್ವಲ್ಪನೇ ಹಿಟ್ಟು ಹಚ್ಕೊಂಡು ಲಟ್ಟಿಸ್ಕೋಬೇಕು. ಆಮೇಲೆ ತುಂಬ ಸಣ್ಣದು ಲಟ್ಟಿಸ್ಬಾರ್ದು, ತುಂಬ ದಪ್ಪನೂ ಇರಬಾರ್ದು, ಸ್ವಲ್ಪ ಮೀಡಿಯಮಾಗಿ ಇರಬೇಕು. ಚಪಾತಿಗಿಂತ ಒಂದು ಸ್ವಲ್ಪ ದಪ್ಪ ಇದ್ದರೆ ಸಾಕು. ನೋಡಿ, ಇವಾಗ ಇದ್ರೊಳಗಡೆ ನಾವು ಮಾಡ್ಕೊಂಡಿರುವಂಥ ಸ್ಟಫಿಂಗನ್ನು ಹಾಕ್ಕೊಳ್ಳೋಣ. ನೀವು ಸ್ಟಫಿಂಗ್ ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು, ಕಡಿಮೆ ಅಂದರೆ ಕಡಿಮೆ ಹಾಕೋಬೋದು. ಇವಾಗ ನೋಡಿ, ಇದನ್ನು ನೀಟಾಗಿ ಕ್ಲೋಸ್ ಮಾಡ್ಕೊಳ್ಳೋಣ. ನಾವು ಹೂರಣ ಎಲ್ಲ ಹೆಂಗೆ ಹಾಕ್ತೀವಿ ಆ ಥರ ಹಾಕ್ಕೊಂಡು ಇದನ್ನು ಕ್ಲೋಸ್ ಮಾಡಬೇಕು. ಆಚೆ ಬರಬಾರ್ದು. ಎಕ್ಸ್ಟ್ರಾ ಹಿಟ್ಟನ್ನು ತಕ್ಕೊಳ್ಳೋಣ. ಆಮೇಲೆ ಜಸ್ಟ್ ಇದನ್ನು ನೀಟಾಗಿ ಪ್ರೆಸ್ ಮಾಡ್ಕೋಬೇಕು. ಆಮೇಲೆ ಕ್ಲೋಸ್ ಮಾಡ್ಕೊಳ್ಳೋಣ. ಕ್ಲೋಸ್ ಮಾಡಿಕೊಂಡು ಕೈಯಲ್ಲಿನೇ ಇದನ್ನು ನಾವು ಈ ಥರ ಪ್ರೆಸ್ ಮಾಡಬೇಕು. ಕೈಯಲ್ಲಿನೇ ಈ ಥರ ಪ್ರೆಸ್ ಮಾಡಬೇಕು. ಆಮೇಲೆ ಇದು ನೋಡಿ, ತುಂಬ ದಪ್ಪ ಇರಬಾರ್ದು, ಇದೇ ಥರ ಇರಬೇಕು. ಸೊ ನೋಡಿ, ಇವಾಗ ನಮ್ಮದು ಮಾಡಿ ರೆಡಿಯಾಗಿದೆ. ಇದೇ ಥರ ಮಾಡ್ಕೋಬೇಕು. ಇಲ್ಲಿ ನೋಡಿ, ತವೆನ ಮೀಡಿಯಮ್ ಫ್ಲೇಮಲ್ಲಿ ಬಿಸಿ ಮಾಡ್ಕೊಂಡಿರೋದು. ಇದ್ರ ಒಳಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ಆಮೇಲೆ ನಾವು ಮಾಡ್ಕೊಂಡಿರೋಂಥ ಸ್ಟಫಿಂಗ್ದು ಚಪಾತಿ ಇದ್ರೊಳಗಡೆ ಇಟ್ಕೊಳ್ಳೋಣ ಈ ಥರ. ಇಲ್ಲಿ ಒಂದೇ ಸರ್ತಿಗೆ 2-3 ಆಗುತ್ತೆ. ನೋಡಿ, ಒಂದು ಸ್ವಲ್ಪ ದಪ್ಪ ಸೈಜಲ್ಲಿ ಮಾಡ್ಕೊಂಡಿದ್ದೀನಿ, ಒಂದು ಚಿಕ್ಕದಿದೆ. ನಿಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ನೀವು ಇಲ್ಲಿ ಮಾಡ್ಕೋಬಹುದು. ನೋಡಿ, ತವೆ ಮೇಲೆ ಹಾಕೊಂಡ ನಂತರನೂ ಲೈಟಾಗಿ ಈ ಥರ ಪ್ರೆಸ್ ಮಾಡ್ಕೊಳ್ಳೋಣ. ಆಮೇಲೆ ಒಂದು ಸ್ವಲ್ಪ ಸುತ್ತ ಎಣ್ಣೆ ಬಿಡೋಣ. ನೋಡಿ, ಈ ಥರ ಎಣ್ಣೆ ಹಚ್ಕೊಳ್ಳೋಣ. ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಇವಾಗ ಇದನ್ನು ತಿರುಗಿಸ್ಕೊಳ್ಳೋಣ. ಇದು ತವೆಗೆ ಅಂಟಂಗಿಲ್ಲ, ಹಾಗಾಗಿ ಆರಾಮಾಗಿ ಮಾಡ್ಕೋಬೋದು. ನಾವು ಎಣ್ಣೆ ತುಪ್ಪ ತಿನ್ನಲ್ಲ, ನಾವು ಡಯಟಕ್ಕೆ ಮಾಡ್ಕೋತೀವಿ ಅಂದರೆ ಮೈದಾನ ಸ್ಕಿಪ್ ಮಾಡಿ. ಅದರ ಜೊತೆ ಇದನ್ನು ಓವನಲ್ಲಿ ಅಥವಾ ಏರ್ ಫ್ರೈಯರಲ್ಲಿನೂ ಕೂಡ ಮಾಡ್ಕೊಳ್ಳೋವಂಥ ಒಂದು ರೆಸಿಪಿ ಅಂತಲೂ ಅನ್ಬೋದು. ಇವಾಗ ನೋಡಿ, ಇದನ್ನು ಒಂದು ಸ್ವಲ್ಪ ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ಇದನ್ನು ಬೇಯಿಸ್ಕೊಳ್ಳೋಣ. ತುಂಬ ಜಾಸ್ತಿ ಪ್ರೆಸ್ ಮಾಡಬೇಡಿ, ಯಾಕಂದರೆ ಒಳಗಡೆ ಚೀಸೆಲ್ಲ ಇರೋದ್ರಿಂದ ಒಡೆದ್ಬಿಟ್ಟು ಆಚೆ ಬರುತ್ತೆ. ಸ್ವಲ್ಪ ಕೆಂಪು ಬಣ್ಣ ಬರೋ ತನಕ ಇದನ್ನು ನಾವು ಇದೇ ಥರ ತೆಳಗೆ ಮೇಲೆ ಮಾಡ್ತಾ ಬೇಯಿಸ್ಕೋಬೇಕಾಗತ್ತೆ. ನೋಡಿ, ಈ ಥರ ಪ್ರೆಸ್ ಮಾಡ್ತಾ ಮಾಡ್ತಾ ತೆಳಗ ಮೇಲೆ ಮಾಡ್ತಾ ಕೆಂಪು ಬಣ್ಣ ಬರೋ ತನಕ ಇಲ್ಲಿ ನಾನು ಬೇಯಿಸ್ಕೊಂಡಿರೋದು. ಇಲ್ಲಿ ನೋಡಿ, ನೋಡಿ ತುಂಬ ಚೆನ್ನಾಗಿ ಬೇಯ್ದಿದೆ. ಇವಾಗ ನಾವು ಇದನ್ನು ತಕ್ಕೊಳ್ಳೋಣ. ಇವಾಗ ಇದನ್ನು ಕಟ್ ಮಾಡಿಬಿಟ್ಟು ಒಳಗಡೆ ಯಾವ ಥರ ಬೇಯ್ದಿದೆ ಅಂತ ನೋಡೋಣ.
ನೋಡಿ ಎಷ್ಟು ಚೆನ್ನಾಗಿ ಬೈದಿದೆ. ಇದಕ್ಕೆ ನೀವು ಏನು ಹೆಸರು ಕೊಡ್ತೀರಾ ಕೊಡಿ, ಕಮೆಂಟಲ್ಲಿ ಇದರ ಹೆಸರನ್ನು ಕೂಡ ಟೈಪ್ ಮಾಡಿ ಇದಕ್ಕೆ ಏನು ಹೆಸರು ಕೊಡೋಣ ಅಂತ. ಇದಕ್ಕೆ ನೀವು ಬೇಕಂದರೆ ಕಚೋರಿ ಕೂಡ ಅನ್ಬೋದು ಅಥವಾ ಬನ್ನು ಕೂಡ ಅನ್ಬೋದು. ಅಷ್ಟೇ ಒಳ್ಳೆ ಫ್ಲೇವರು, ಪಿಜ್ಜಾ ಫ್ಲೇವರಲ್ಲಿನೇ ಬರುತ್ತೆ. 100% ಟ್ರೈ ಮಾಡಿ. ಇವಾಗ ಇದನ್ನು ನಾವು ಕಟ್ ಮಾಡಿ ನೋಡೋಣ. ಇದನ್ನು ನಾನು ತಗೊಂಡ್ಬಿಟ್ಟು ಇವಾಗ ಇದನ್ನು ಕಟ್ ಮಾಡೋಣ. ನೀವು ಅದೇ ಥರ ಕೂಡ ತಿನ್ಕೋಬಹುದು. ವಾವ್, ಸೂಪರ್ ಡೂಪರ್ ಅನ್ಬೋದು ನೋಡಿ, ಪರ್ಫೆಕ್ಟ್. ನೋಡಿ ಚೀಸೆಲ್ಲ ಮೆಲ್ಟ್ ಆಗಿದೆ, ಕೈ ಸುಡ್ತಾ ಇದೆ, ಅಷ್ಟೇ ಒಳ್ಳೆ ಘಮ ಬರ್ತಾ ಇದೆ. ವಾವ್, ನೋಡಿ ಮೇಲ್ಗಡೆ ಕ್ರಿಸ್ಪಿ, ಒಳಗಡೆ ಚೀಸಿ, ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ. A1 recipe ಅಂತ ಅನ್ಬೋದು. ನೋಡಿ ಮನೆಗೆ ಯಾರಾದರೆ ಗೆಸ್ಟ್ ಬಂದಾಗಂತೂ ಮಾಡಿದರೆ ನಿಮಗೆ ಸಾಲೋದಿಲ್ಲ, ಅಷ್ಟು ಒಳ್ಳೆ ಫ್ಲೇವರು. ನೋಡಿ ವಾವ್, ಜಸ್ಟ್ ವಾವ್ ರೆಸಿಪಿ. ತುಂಬ ಚೆನ್ನಾಗಿ ಘಮ ಬರ್ತಾಯಿದೆ, ಬಾಯಲ್ಲಿ ನೀರು ಕೂಡ ಬರ್ತಾಯಿದೆ. ಇದನ್ನು ನಾನು ಟೇಸ್ಟ್ ಮಾಡಿ ಹೇಳ್ತೀನಿ. ತುಂಬ ಸಖತ್ತಾಗಿದೆ, ತುಂಬ ಚೆನ್ನಾಗಾಗಿದೆ. ಇದು ಬರೀ ನೀವು ಸ್ಟಫಿಂಗನ್ನು ನೋಡಿ ಆಮೇಲೆ ಗೆಸ್ ಮಾಡ್ಬೋದು ಎಷ್ಟು ಟೇಸ್ಟಿಯಾಗಿದೆ ಅಂತ. ತುಂಬ ಒಳ್ಳೆಯ recipe, A1 recipe, just wow recipe ಅಂತ ಅನ್ಬೋದು. ಖಂಡಿತ ಒಂದು ಸರ್ತಿ ಟ್ರೈ ಮಾಡಿ, ಈ ರೆಸಿಪಿನ ಮಿಸ್ ಮಾಡಬೇಡಿ. ಮಾಡೋದು ಕೂಡ ತುಂಬ ಈಸಿ ಇದೆ. ನೀವು ಬೇಕಂದಿರುವಂಥ ತರಕಾರಿನ ಹಾಕಿಬಿಟ್ಟು ಈ ಥರ ಒಂದು ಹೆಲ್ದಿ ರೆಸಿಪಿನ ನೀವು ಮಾಡ್ಕೋಬೋದು, ಎನಿ ಟೈಮ್ ತಿನ್ಕೋಬೋದು. ಸೊ ಈ ರೆಸಿಪಿ ನಿಮಗೆ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಮತ್ತೆ ಸಿಗೋಣ ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ. Thank you.